ಹಗ್ಗಜಗ್ಗಾಟ ಸ್ಪರ್ಧೆಯಲ್ಲಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಬಳ್ಳಾರಿಯ ಸರಳಾದೇವಿ ಕಾಲೇಜು ಮಹಿಳಾ ಹಾಗೂ ಪುರುಷರ ತಂಡ ಸಮಗ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡಿತ್ತು. ಸಿರುಗುಪ್ಪ ನಗರದ ಟಿಎಸ್ ಎಚ್ಎಂಎಸ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ 2023-24ನೇ ಸಾಲಿನ ಅಂತರ್ ಮಹಾವಿದ್ಯಾಲಯ ಪುರುಷ ಮತ್ತು ಮಹಿಳಾ ಹಗ್ಗ ಜಗ್ಗಾಟ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಒಟ್ಟು 26 ತಂಡಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಕಾರ್ಯಕ್ರಮವನ್ನು ಶಾಸಕ ಬಿಎಂ ನಾಗರಾಜ್ ಉದ್ಘಾಟಿಸಿದರು. ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಂದ ಆಗಮಿಸಿದ ತಂಡಗಳು ನೋಡುಗರನ್ನ ರೋಮಾಂಚನಗೊಳಿಸಿದ್ವು. ಯಾರು ಗೆಲ್ತಾರೋ ಎಂಬ ಕುತೂಹಲ ಅಲ್ಲಿ ನೆರೆದಿದ್ದ ಎಲ್ಲರಲ್ಲೂ ಮನೆ ಮಾಡಿತ್ತು. ತಲಾ 9 ಮಂದಿ ಭಾಗವಹಿಸಿದ್ದ ಈ ಕ್ರೀಡೆ ಸರಳಾದೇವಿ ಹಾಗೂ ವೀರಶೈವ ಎರಡು ತಂಡಗಳಿಗೂ ಪ್ರತಿಷ್ಠೆಯ ಸ್ಪರ್ಧೆಯಾಗಿತ್ತು. ಸಂಜೆ ಪಂದ್ಯ ಆರಂಭವಾಯಿತು. ಅಂತಿಮ ಸುತ್ತಿನಲ್ಲಿಯೂ ತೀವ್ರ ಪೈಪೋಟಿ ನೀಡಿದ ವೀರಶೈವ ಕಾಲೇಜು ತಂಡವನ್ನು ಬಳ್ಳಾರಿಯ ಸರಳಾದೇವಿ ತಂಡ ಮಣಿಸಿ ಗೆಲುವಿನ ನಗೆ ಬೀರಿತು. ಬಾಲಕಿಯರ 500 ಕೆಜಿ ವಿಭಾಗದಲ್ಲಿ ಬಳ್ಳಾರಿಯ ಸರಳಾದೇವಿ ಕಾಲೇಜು ಪ್ರಥಮ, ಬಳ್ಳಾರಿಯ ವೀರಶೈವ ಕಾಲೇಜು ದ್ವಿತೀಯ. 544 ಕೆಜಿ ವಿಭಾಗದಲ್ಲಿ ಬಳ್ಳಾರಿಯ ಸರಳಾದೇವಿ ಕಾಲೇಜು ಪ್ರಥಮ, ಸಿರುಗುಪ್ಪ ಪ್ರಥಮ ದರ್ಜೆ ಕಾಲೇಜು ದ್ವಿತೀಯ ಸ್ಥಾನವನ್ನು ಪಡೆದಿದೆ. ಇನ್ನು 540 ಮಿಕ್ಸ್ ವಿಭಾಗದಲ್ಲಿ ಬಳ್ಳಾರಿಯ ಸರಳಾದೇವಿ ಕಾಲೇಜು ಪ್ರಥಮ, ಸಿರುಗುಪ್ಪ ಪ್ರಥಮ ದರ್ಜೆ ಕಾಲೇಜು ದ್ವಿತೀಯ ಹಾಗೂ ಪುರುಷರ ವಿಭಾಗದ 600 ಕೆಜಿ ಬಳ್ಳಾರಿ ಸರಳಾದೇವಿ ಕಾಲೇಜು ಪ್ರಥಮ, ಸಿರುಗುಪ್ಪ ಪ್ರಥಮ ದರ್ಜೆ ಕಾಲೇಜು ದ್ವಿತೀಯ. 640 ಕೆಜಿ ವಿಭಾಗದಲ್ಲಿ ಬಳ್ಳಾರಿಯ ವೀರಶೈವ ಕಾಲೇಜು ಪ್ರಥಮ, ಬಳ್ಳಾರಿಯ ಸರಳಾದೇವಿ ಕಾಲೇಜು ದ್ವಿತೀಯ ಸ್ಥಾನ ಪಡೆಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ವೀರಭದ್ರಪ್ಪ ತಂಬ್ರಳ್ಳಿ, ಪ್ರಾಧ್ಯಾಪಕ ಕೆಎಂ ಚಂದ್ರಕಾಂತ, ಕೃಷ್ಣಪ್ಪ ಜಿ ಕೊಟ್ರಪ್ಪ ಹಾಗೂ ಎಪಿಎಂಸಿಯ ಮಾಜಿ ಅಧ್ಯಕ್ಷ ವೈ ರಾಮಸ್ವಾಮಿ ಸಾಹುಕಾರ್ ಹಾಗೂ ನಗರಸಭಾ ಸದಸ್ಯರಾದ ಬಿ ವೆಂಕಟೇಶ್, ಎಚ್ ಗಣೇಶ್ ಹಾಗೂ ವಕೀಲ ವೆಂಕಟೇಶ್ ನಾಯ್ಕ್, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಮುದ್ದೇಗೌಡ, ಪಂಪನಗೌಡ, ಕವಿತಾ ಸಂಗನಗೌಡ, ಮಲ್ಲಿಕಾರ್ಜುನ, ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ರಾಜಾಸಾಬ್, NKS TV4, Siruguppa.